Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಭಾರತ ತಂಡ ಈ ವರ್ಷ ನಡೆಯುತ್ತಿರುವಂಥ ಚಾಂಪಿಯನ್ಸ್ ಟ್ರೋಫಿನ ಆಡಲ್ವಾ? ಏನಿದು ಈ ಬಿ ಸಿ ಸಿ I ಮತ್ತು I C C ನಡುವಿನ ಒಂದು ಕೋಲ್ಡ್ ವಾರ್ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಏನಿದು ಕೋಲ್ಡ್ ವಾರ್ ಅಂತೀರಾ? I C C ಪ್ರತಿ ವರ್ಷ ಕ್ರಿಕೆಟ್ ಮ್ಯಾಚ್ಗಳಿಂದ ಬಂದಂಥ ದುಡ್ಡನ್ನು ಆ ಒಂದು ದೇಶಗಳಿಗೆ ಯಾವ ರೀತಿ ಹಂಚ್ತಾ ಇತ್ತು ಅಂತ ಅಂದರೆ, ಈಗ ಒಂದು ಭಾರತದಿಂದ ಇಷ್ಟು ಪರ್ಸೆಂಟ್ ರೆವೆನ್ಯೂ ಬಂದಿದೆ ಅಂತಂದರೆ ಅಷ್ಟೇ ಪರ್ಸೆಂಟು ಬಂದಿದ್ದ ಲಾಭವನ್ನು ಆ ದೇಶಕ್ಕೆ ಕೊಡ್ತಿತ್ತು. ಇಂಗ್ಲೆಂಡಿಂದ ಇಷ್ಟು ಪರ್ಸೆಂಟ್ ಬಂದಿದೆ ಅಂದರೆ ಅದರಿಂದ ಬಂದ ಲಾಭನ ಅಷ್ಟು ಪರ್ಸೆಂಟು ಆ ದೇಶಕ್ಕೆ ಕೊಡ್ತಾಯಿತ್ತು. ಈಗ ಪ್ರಾಬ್ಲಮ್ ಏನಾಗಿದೆ ಅಂತ ಅಂದರೆ, ಮನೋಹರ್ ಅವರು I C ಸಿಯ ಒಂದು ಅಧ್ಯಕ್ಷರಾದ ಮೇಲೆ ಈ ಭಾರತಕ್ಕೆ ಬಂದಿರುವಂಥ ಒಂದು ರೆವ್ಯೂನ್ ರೆವೆನ್ಯೂ ಪರ್ಸೆಂಟೇಜನ್ನು ಮುಂಚೆ ಇಪ್ಪತ್ತು ಪರ್ಸೆಂಟ್ ಇತ್ತು, ಆ ರೆವೆನ್ಯೂನ ಆರು ಪರ್ಸೆಂಟ್ ಕಮ್ಮಿ ಮಾಡಿ ಉಳಿದ ಸಣ್ಣ ಸಣ್ಣ ಕ್ರಿಕೆಟ್ ಆಡುವಂಥ ದೇಶಗಳಿಗೆ ಅದನ್ನು ಹಂಚ್ತಾ ಇದ್ದಾರಂತೆ. ಇದರಿಂದ ನಮ್ಮ ಭಾರತ ದೇಶಕ್ಕೆ ಒಂದು ಸಾವಿರ ಕೋಟಿಯಷ್ಟು ದುಡ್ಡು ನಮ್ಮ ಭಾರತಕ್ಕೆ ರೆವಿನ್ಯೂ ಕಮ್ಮಿ ಸಿಗುತ್ತೆ, ನಮ್ಮ ಭಾರತ ದೇಶದ ಬಿ ಸಿ ಸಿ ಐಗೆ ದುಡ್ಡು ಕಮ್ಮಿ ಸಿಗುತ್ತೆ ಅಂತ ಈ ಒಂದು ಬಿ ಸಿ ಸಿ I ಅವರು ಒಂದು ಸ್ವಲ್ಪ ಕೋಪ ಮಾಡ್ಕೊಂಬಿಟ್ಟು ಈ ಥರ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಾವು ಈ ಸಲ I C C ನಡೆಸುವಂಥ ಒಂದು ಚಾಂಪಿಯನ್ಸ್ ಟ್ರೋಫಿನ ನಾವು ಆಡಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು ದುಡ್ಡಿಗೋಸ್ಕರ ಮಾತ್ರ ಒಂದು ನಡೀತಾ ಇರುವಂಥ ಇದು ಕೋಲ್ಡ್ ವಾರು. ಟಾಪ್ ಅಂದರೆ ಇಂಡಿಯಾ, ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ದೇಶಗಳಿಗೆ ಈ ಒಂದು ಬಂದಿದ್ದ ರೆವೆನ್ಯೂ ಅಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ. ಅಂದರೆ ಭಾರತಕ್ಕೆ ಇಪ್ಪತ್ತು ಪರ್ಸೆಂಟು ಮತ್ತು ಇಂಗ್ಲೆಂಡ್ಗೆ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟು ಮತ್ತು ಆಸ್ಟ್ರೇಲಿಯಾಗೆ ಎರಡು ಪಾಯಿಂಟ್ ಏಳು ಪರ್ಸೆಂಟ್ ಸಿಗ್ತಿತ್ತು. ಈಗ ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಇಂಡಿಯಾ ಭಾರತದಿಂದ ಒಂದು ಸಾವಿರ ಕೋಟಿ ಅಂದರೆ ಆರು ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ. ಮತ್ತು ಇಂಗ್ಲೆಂಡಿಂದ ಒಂದು ಮೂವತ್ತೈದು ಮಿಲಿಯನ್ ಡಾಲರಷ್ಟು ದುಡ್ಡನ್ನು ಕಮ್ಮಿ ಮಾಡಿದರೆ ಇಂಗ್ಲೆಂಡ್ಗೆ, ಆಸ್ಟ್ರೇಲಿಯಾಗೆ ಏನು ಚೇಂಜ್ ಮಾಡಿಲ್ಲ. ಈ ಮೇಲ್ಗಡೆ ಅಂದರೆ ಇಂಗ್ಲೆಂಡ್ ಮತ್ತು ಭಾರತದಿಂದ ಬಂದಂಥ ರೆವೆನ್ಯೂನ ಕಮ್ಮಿ ಮಾಡಿ ಆ ಆ ದುಡ್ಡನ್ನು ತೆಗ್ದ್ಬಿಟ್ಟು ಸಣ್ಣ ಸಣ್ಣ ಕ್ರಿಕೆಟ್ ಅಂದರೆ ಪಾಕಿಸ್ತಾನ, ವೆಸ್ಟ್ ಇಂಡೀಸ್, ಶ್ರೀಲಂಕಾ ಈ ಥರ ದೇಶಗಳಿಗೆ ಅದನ್ನು ಹಂಚ್ತಾರೆ. ಏನಕ್ಕೆ ಅಂದರೆ ಆ ದೇಶಗಳು ಏನು ತಪ್ಪು ಮಾಡಿದಾರಲ್ವ, ಎಂಟು ವರ್ಷಕ್ಕೆ ಒಂದ್ಸಲ ಇದೊಂದು ಸೈಕಲ್ ಅಂದರೆ ಮಾಡೆಲ್ ಅಂತ ಮಾಡ್ತಾರೆ, ಎಂಟು ವರ್ಷದ ಮಾಡೆಲ್ ಅಂತ, ಎಷ್ಟೆಷ್ಟು ಯಾವ ದೇಶಕ್ಕೆ ಎಷ್ಟೆಷ್ಟು ದುಡ್ಡು ಕೊಡಬೇಕು ಅಂತ. ಇದರಲ್ಲಿ ಜಿಂಬಾಬ್ವೆ, ಬಾಂಗ್ಲಾದೇಶ್ ಈ ಥರ ಎಲ್ಲ ದೇಶಗಳಲ್ಲೆಲ್ಲ ಆ ದೇಶಗಳಿಂದ ದುಡ್ಡು ರೆವೆನ್ಯೂ ತುಂಬ ಕಮ್ಮಿ ಬರುತ್ತೆ. ಕಮ್ಮಿ ಬರೋದ್ರಿಂದ ಹಿಂದೆ ಎಲ್ಲ ಅವರಿಗೆ ತುಂಬ ಕಮ್ಮಿ ದುಡ್ಡು ಕೊಡ್ತಾಯಿದ್ರು ಬಿ I C ಸಿಯಿಂದ. ಅದರಿಂದ ಆ ಥರ ಆಗಬಾರ್ದು, ಅವ್ರನ್ನೆಲ್ಲ ಕೆಳಗಡೆ ತುಳಿದಂಗೆ ಆಗ್ತದೆ ಅಂದ್ಬಿಟ್ಟು ಈಗ ಮೇಲ್ಗಡೆ ಅಂದರೆ ಭಾರತ ದೇಶದಿಂದ, ಇಂಗ್ಲೆಂಡಿಂದ ಅತಿ ಹೆಚ್ಚು ಕ್ರಿಕೆಟ್ ನೋಡೋರು ಇರೋ ದೇಶ ಅದು. ಅದರಿಂದ ಅಲ್ಲಿಂದ ಬಂದಂಥ ರೆವೆನ್ಯೂನ ತೆಗ್ದ್ಬಿಟ್ಟು ಈ ಕಡೆ ಬಾಂಗ್ಲಾದೇಶು, ಇಂಗ್ಲ ಜಿಂಬಾಬ್ವೆ, ಶ್ರೀಲಂಕಾ, ನ್ಯೂಜಿಲೆಂಡ್ ಈ ಥರ ದೇಶಗಳಿಗೆ ಹಂಚ್ತಾ ಇದ್ದಾರೆ. ಇದು ಬಿ ಸಿ ಎಸ್ ಐಗೆ ಬಿ ಸಿ ಸಿ ಐಗೆ ಪ್ರಾಬ್ಲಮ್ ಆಗಿದೆ. ನಾವು ಮಾಡು ನಮ್ಮ ನಮ್ಮಿಂದ ಬಂದಂಥ ಒಂದು ದುಡ್ಡನ್ನು, ರೆವೆನ್ಯೂನ ತೆಗ್ದ್ಬಿಟ್ಟು ಏನು ಯಾವ ರೀತಿ ನೀವು ಅವ್ರಿಗೆ ಕೊಡ್ತೀರಾ, ನೀವು ಈ ಥರ ಮಾಡಿದ್ರೆ ನಾವು ನೆಕ್ಸ್ಟ್ ಆಡುವಂಥ ಒಂದು ಚಾಂಪಿಯನ್ಸ್ ಲೀಗಿಂದ ನಾವು ಆಡಲ್ಲ, ಹೊರಗಡೆ ಬರ್ತೀವಿ ಅಂತ ಒಂದು ಎದುರಿಸಿದ್ದಾರೆ. ಅಷ್ಟೇನೇನೂ ಇಲ್ಲ. ಇದು ಏನಾಗುತ್ತೆ ಅಂತ ಮುಂದೆ ಕಾದು ನೋಡಬೇಕಾಗುತ್ತೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿರೋ ಕೆಳಗಡೆ ಲೈಕ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.